ನಮಸ್ಕಾರ ಎಲ್ಲರಿಗೂ, welcome back to Kalavati's Kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಸಿಂಪಲ್ ಆಗಿ ಮಾಡುವಂತಹ ಒಂದು sweet ನೋಡ್ರಿ. ಇಷ್ಟು ಸಾಫ್ಟ್ ಆಗಿ ಮತ್ತು ಟೇಸ್ಟಿ ಆಗಿರುವಂತಹ sweet ಮಾಡಾಕ ಒಂದ ಒಂದು ಹನಿ ಹಾಲು ಮತ್ತು ತುಪ್ಪ, ಎಣ್ಣೆ ಯಾವುದು ಬೇಕಾಗಿಲ್ರಿ. ಇವ ಇಲ್ಲಿ ನೋಡತ್ತಿರಲ್ರಿ ಎಷ್ಟು ಸಾಫ್ಟ್ ಆಗೈತಿ ಈ sweet ಅಂತ. ಮನೆಗೆ ಯಾರೇ ಗೆಸ್ಟ್ ಬಂದಾಗ ಇಲ್ಲ ಅಂದ್ರೆ ನಿಮ್ಗೆ sweet ತಿನ್ನಬೇಕು ಅಂತ ಅನ್ನಿಸ್ದಾಗನು ಸ್ವೀಟ್ನ ಭಾಳ ಈಸಿಯಾಗಿ ಮಾಡ್ಕೋಬಹುದ್ರಿ. ಹಾಗಾದ್ರೆ ಮತ್ತೆ ಯಾಕೆ ತಡ ರೀ, ಈ ಸೂಪರ್ ಸಾಫ್ಟಾಗಿ ಮತ್ತು ಟೇಸ್ಟಿಯಾಗಿರುವಂಥ ಸ್ವೀಟ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡಿವ್ರಿ ಮತ್ತು ಅದಕ್ಕೆ 1 ಕಪ್ ಆಗೋಷ್ಟು ಅವಲಕ್ಕಿ ಹಾಕೊಳತ್ತೀವ್ರಿ. ಬೆಳಗ್ಗೆ ನಾಷ್ಟಾಕ್ಕೆಲ್ಲ ಮಾಡಾಕ ಬಳಸ್ತೀವಲ್ರಿ ಅವಲಕ್ಕಿ, ಗಟ್ಟಿ ಅವಲಕ್ಕಿ, ಅದನ್ನು ಹಾಕೊಂಡಿವ್ರಿ. ಈಗ ಈ ಅವಲಕ್ಕಿನ ಸ್ವಲ್ಪ ಚಲೋ ತಂಗಿ ಹುರ್ಕೋಬೇಕ್ರಿ. ಜಾಸ್ತಿ ಏನಿಲ್ರಿ, ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮ್ ಒಳಗೆ ಹುರ್ಕೊಂಡ್ರೆ ಸಾಕಾಗತ್ರಿ. ಅವಲಕ್ಕಿ ಎಲ್ಲಾನು ಕ್ರಿಸ್ಪಿ ಆಗ್ಬೇಕು ನೋಡ್ರಿ, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ಹುರ್ಕೊಂಡಿರುವಂಥ ಈ ಅವಲಕ್ಕಿನ ಸ್ವಲ್ಪ ತಣ್ಣಗಾಗಕ ಬಿಡ್ಬೇಕ್ರಿ. ಮತ್ತು ತಣ್ಣಗಾದ್ಮೇಲೆ ಹಿಂಗೆ ಒಂದು ಮಿಕ್ಸರ್ ಜಾರ್ಗೆ ಹಾಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಕ್ಕೆ ಇದನ್ನು ಪೌಡರ್ ಮಾಡ್ಕೋಬೇಕ್ರಿ. ಹಿಂಗೆ ಈ ಅವಲಕ್ಕಿ ಎಲ್ಲಾನು ಪುಡಿ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದು ಮೀಡಿಯಮ್ ಸೈಜಿನ ತೆಂಗಿನಕಾಯಿನ ಹಿಂಗೆ ತುರಿದು ತೊಗೊಂಡೀವ್ರಿ. ಈಗ ಹಿಂಗೆ ತುರ್ಕೊಂಡಿರುವಂಥ ಈ ತೆಂಗಿನಕಾಯಿ ತುರಿ ಎಷ್ಟೈತಿ ಅಂತಂದ್ರೆ 1ರಿಂದ 1.5 ಕಪ್ ಆಗತ್ತೆ ನೋಡ್ರಿ. ಮತ್ತು ಈಗ ಈ ಹಸಿ ಕೊಬ್ಬರಿ ತುರಿನ ಒಂದು ಮಿಕ್ಸರ್ ಜಾರ್ಗೆ ಹಾಕೊಳತ್ತೀವ್ರಿ. ಹಿಂಗೆ ಕೊಬ್ಬರಿ ತುರಿ ಎಲ್ಲನೂ ಹಾಕೊಂಡಾದ್ಮೇಲೆ ಇದ್ರ ಜೊತೆಗಿನ ಈಗ ನಾವು ನೀರನ್ನು ಹಾಕೊಳತ್ತೀವ್ರಿ. ನಾವಿಲ್ಲಿ 2 ಕಪ್ ಆಗೋಷ್ಟು ನೀರನ್ನ ಹಾಕೊಂಡೀವ್ರಿ. ಹಿಂಗೆ 2 ಕಪ್ ನೀರು ಹಾಕೊಂಡಾದ್ಮೇಲೆ ಈಗ ಇದನ್ನೆಲ್ಲನೂ ಒಂದು 2ರಿಂದ 3 ನಿಮಿಷ ಚಲೋ ತಂಗೆ ರುಬ್ಕೊಂಡು ತೆಂಗಿನಕಾಯಿ ಹಾಲನ್ನ ತಕ್ಕೋಬೇಕ್ರಿ. ಈಗ ರುಬ್ಕೊಂಡಾದ್ಮೇಲೆ ನೀವು ಇಲ್ಲಿ ನೋಡ್ಬೋದ್ರಿ, ಈ ತೆಂಗಿನಕಾಯಿ ಹಾಲು ರೆಡಿ ಆಗೈತ್ರಿ. ಈಗ ನಾವು ಒಂದು ಬೌಲ್ ಮತ್ತು ಹಿಂಗೆ ಒಂದು ಚಾನ್ಗಿ ತೊಗೊಂಡೀವ್ರಿ. ಈಗ ಇದಕ್ಕೆ ನಾವು ರುಬ್ಕೊಂಡಿರುವಂಥ ತೆಂಗಿನಕಾಯಿ ಹಾಲು ಐತಲ್ರಿ, ಅದನ್ನೆಲ್ಲಾನು ಹಾಕೊಂಡೀವ್ರಿ. ಈಗ ಹಿಂಗೆ ಒಂದು ಚಮಚೆಯಿಂದ ಪ್ರೆಸ್ ಮಾಡ್ಕೊತ ಈ ತೆಂಗಿನಕಾಯಿ ಹಾಲೆಲ್ಲಾನು ಚಲೋ ತಂಗಿ ತಕ್ಕೋಬೇಕ್ರಿ. ಈಗ ನಮಗೆ 2 ಕಪ್ ತೆಂಗಿನಕಾಯಿ ಹಾಲು ರೆಡಿ ಆಯ್ತ್ರಿ. ಈಗ ಮತ್ತೊಂದು ಸಲ ಅದ ಮಿಕ್ಸರ್ ಜಾರ್ಕ ಉಳಿದಿರುವಂಥ ಈ ತೆಂಗಿನಕಾಯಿ ತುರಿ ಎಲ್ಲಾನು ಹಾಕೊಂಡು ಮತ್ತು ಇನ್ನೊಂದು ಸಲ ಇದನ್ನು ರುಬ್ಕೋಬೇಕ್ರಿ. ಈಗ ಈ ತೆಂಗಿನಕಾಯಿ ತುರಿಗೆ 1 ಕಪ್ ಆಗುವಷ್ಟು ನೀರು ಹಾಕೊಂಡೀವ್ರಿ. ಈಗ ಇನ್ನೊಂದು ಸಲ ಇದನ್ನೆಲ್ಲನೂ ಚಲೋ ತಂಗೆ ರುಬ್ಕೊಂಡು ಮತ್ತು ಈ ತೆಂಗಿನಕಾಯಿ ಹಾಲನ್ನ ತಕ್ಕೊಂಡೀವ್ರಿ. ಟೋಟಲ್ ನಮ್ಗೆ ಒಂದು 3 ಕಪ್ ಆಗೋಷ್ಟು ತೆಂಗಿನಕಾಯಿ ಹಾಲು ರೆಡಿ ಆಗೈತ್ರಿ. ಈಗ ಹಿಂಗೆ ರೆಡಿ ಆಗಿರುವಂಥ ಈ ತೆಂಗಿನಕಾಯಿ ಹಾಲಿಗೆ ಆಗಲೇ ನಾವು ಹುರಿದು ಪುಡಿ ಮಾಡ್ಕೊಂಡಿದ್ವಲ್ರಿ ಅವಲಕ್ಕಿ, ಅದನ್ನೆಲ್ಲಾನು ಇದಕ್ಕೆ ಸೇರಿಸ್ಕೊಳತ್ತೀವ್ರಿ. ಈಗ ಈ ಅವಲಕ್ಕಿ ಪುಡಿ ಎಲ್ಲಾನು ಸೇರಿಸ್ಕೊಂಡ್ಮೇಲೆ ಸ್ವಲ್ಪನೂ ಗಂಟೆ ಇರ್ಲಾರ್ದಂಗೆ ಒಂದು ಸ್ಪೂನ್ ತೊಗೊಂಡು ಇದನ್ನೆಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಒಂದು 2ರಿಂದ 3 ನಿಮಿಷ ಇದನ್ನೆಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ ಒಂದು 10ರಿಂದ 15 ನಿಮಿಷ ಇದನ್ನು ನೆನೆ ಹಾಕ್ಬಿಡ್ಬೇಕ್ರಿ. ಹುರಿದಿರುವಂಥ ಅವಲಕ್ಕಿ ಪುಡಿನ ಈ ತೆಂಗಿನಕಾಯಿ ಹಾಲೊಳಗೆ ಒಂದು 10 ನಿಮಿಷ ನೆನ್ಸ್ಕೊಂಡಿವಿ ಅಂತಂದ್ರೆ ಅವಲಕ್ಕಿ ಎಲ್ಲಾನು ಚಲೋ ತಂಗೆ ನೆನಿತೈತ್ರಿ. ಮತ್ತು ಅಷ್ಟೇ ಅಲ್ರಿ, ಈ ತೆಂಗಿನಕಾಯಿ ಹಾಲಿನ ಕನ್ಸಿಸ್ಟೆನ್ಸಿನ ಗಟ್ಟಿಯಾಗಿರುತ್ತೆ ರೀ.
ಈಗ ಇದನ್ನೆಲ್ಲನೂ ಒಂದು ಸೈಡಿಗೆ ತೆಗೆದಿಟ್ಕೊಂಡು ಒಂದು ಸಾಸ್ ಪ್ಯಾನ್ನ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೆ 1ರಿಂದ 1.5 ಕಪ್ ಆಗೋಷ್ಟು ಬೆಲ್ಲನ ಹಾಕೊಂಡಿವ್ರಿ. ಮತ್ತು ಈ ಬೆಲ್ಲದ ಜೊತೆಗಿನ ಒಂದು ಅರ್ಧ ಕಪ್ ಆಗೋಷ್ಟು ನೀರನ್ನು ಹಾಕೊಂಡಿವ್ರಿ. ಜಾಸ್ತಿ ಏನು ನೀರು ಹಾಕೊಳ್ಳುವಂಥ ಅವಶ್ಯಕತೆ ಇಲ್ರಿ, ಜಸ್ಟ್ ಅರ್ಧ ಕಪ್ ನೀರು ಹಾಕೊಂಡ್ರೆ ಸಾಕಾಗತ್ರಿ. ಮತ್ತೀಗ ಈ ಬೆಲ್ಲ ಎಲ್ಲನೂ ಚಲೋ ತಂಗಿ ಕರಗಬೇಕ್ರಿ. ಬೆಲ್ಲ ಎಲ್ಲನೂ ಕರಗಿಸ್ಕೊಂಡು ಬೆಲ್ಲದ ನೀರನ್ನ ರೆಡಿ ಮಾಡ್ಕೋಬೇಕ್ರಿ. ನೆನಪಿರ್ಲಿ, ಬೆಲ್ಲದ ಪಾಕ ಮಾಡ್ಕೊಳಕ ಹೋಗ್ಬ್ಯಾಡ್ರಿ. ಹಿಂಗೆ ಈ ಬೆಲ್ಲ ಎಲ್ಲನೂ ಚಲೋ ತಂಗ ಕರಗಿದ್ಮೇಲೆ 1ರಿಂದ 2 ನಿಮಿಷ ಈ ಬೆಲ್ಲದ ನೀರನ್ನ ಕುದಿಸ್ಕೋಬೇಕ್ರಿ. ಮತ್ತು ಈಗ ಈ ಬೆಲ್ಲದ ನೀರೆಲ್ಲನೂ ಸ್ವಲ್ಪ ಒಂದು ಚಾಣಗಿಯಿಂದ ಚಾನಸ್ಕೊಂಡೀವ್ರಿ, ಅಂದ್ರೆ ಸೋಸ್ಕೊಂಡೀವ್ರಿ. ಮತ್ತೀಗ ಈ ಬೆಲ್ಲದ ನೀರಿಗೆ ಅವಲಕ್ಕಿ ಪುಡಿ ಹಾಕೊಂಡಿದ್ವಲ್ರಿ ತೆಂಗಿನಕಾಯಿ ಹಾಲು, ಅದನ್ನೆಲ್ಲನೂ ಹಾಕೊಳತ್ತೀವ್ರಿ. ನೀವಿಲ್ಲಿ ನೋಡ್ಬೋದ್ರಿ ಇದ್ರ ಕನ್ಸಿಸ್ಟೆನ್ಸಿ ಎಷ್ಟು ಗಟ್ಟಿ ಆಗೈತಿ ಅಂತ. ಈಗ ಹಿಂಗೆ ಈ ಅವಲಕ್ಕಿ ನೆನ್ಸ್ಕೊಂಡಿರೋದನ್ನೆಲ್ಲ ಹಾಕೊಂಡ್ಮೇಲೆ ಚಲೋ ತಂಗ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 5ರಿಂದ 6 ನಿಮಿಷ ಇದನ್ನೆಲ್ಲನೂ ಬೇಯಿಸ್ಕೋಬೇಕ್ರಿ. ಮತ್ತು ಈ ಸ್ವೀಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ಬೇಸರ ಮಾಡ್ಕೊಲಾರ್ದ ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಅವಲಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ಗಂಟಾಗುವಂಥ ಚಾನ್ಸ್ ಇರುತ್ತೆ ರೀ, ಹಾಗಾಗಿ ಮಿಕ್ಸ್ ಮಾಡ್ಕೊತಿದ್ರೆ ಗಂಟಾಗೋದಿಲ್ಲ ರೀ. ಮತ್ತು ಒಂದು 5ರಿಂದ 6 ನಿಮಿಷ ಹಿಂಗೆ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊತ ಇದನ್ನು ಕುದಿಸ್ಕೊಂಡ್ರೆ ಇದು ಸ್ವಲ್ಪ ಸ್ವಲ್ಪ ಗಟ್ಟಿ ಹಾಕೋಂತ ಬರ್ತೈತ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಸ್ವೀಟ್ ಮಾಡ್ಕೊಳಕ್ಕೆ ನೀವು 1 ಟೀ ಸ್ಪೂನು ತುಪ್ಪ ಆಗಲಿ ಅಥವಾ ಎಣ್ಣೆ ಆಗಲಿ ಬಳಸುವಂಥ ಅವಶ್ಯಕತೆ ಇಲ್ರಿ. ಈ ಸ್ವೀಟ್ ಮಾಡಾಕ ನಾವು ತೆಂಗಿನಕಾಯಿ ಹಾಲು ಬಳಸ್ಕೊಂತೀವಲ್ರಿ, ಅದರೊಳಗಿರುವಂಥ ಎಣ್ಣೆ ಅಂಶದಿಂದನ ಸ್ವೀಟ್ ಅಷ್ಟು ಪರ್ಫೆಕ್ಟಾಗಿ ಸಾಫ್ಟಾಗಿ ಬರುತ್ತೆ ರೀ. ಮತ್ತು ಅಷ್ಟು ಟೇಸ್ಟಿಯಾಗೂ ಇರುತ್ತೆ ರೀ. ಈಗ ಒಂದು 3ರಿಂದ 4 ನಿಮಿಷ ಆದ್ಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಂಡಿವ್ರಿ. ಸ್ವೀಟದ ಫ್ಲೇವರ್ ಸ್ವಲ್ಪ ಚಲೋ ಅನ್ನಿಸ್ಬೇಕಂದ್ರೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕೋರಿ. ಹಿಂಗೆ ಏಲಕ್ಕಿ ಪುಡಿ ಹಾಕೊಂಡ್ಮೇಲೆ ಮತ್ತೊಂದು ಸಲ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಲೋ ಫ್ಲೇಮ್ ಒಳಗೆ ಒಂದು 5ರಿಂದ 8 ನಿಮಿಷದ ತನಕ ಇದನ್ನು ಕುದಿಸ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಒಂದು 5ರಿಂದ 6 ನಿಮಿಷ ಆದ್ಮೇಲೆ ಇದೆಲ್ಲನೂ ಎಷ್ಟು ಗಟ್ಟಿ ಆಗೈತಿ ಅಂತ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಒಂದು 7ರಿಂದ 8 ನಿಮಿಷ ಆದ್ಮೇಲೆ ಇದು ಎಷ್ಟು ಗಟ್ಟಿ ಆಗೈತಿ ಅಂತ. ಒಂದು ಸ್ವಲ್ಪ ಹೊತ್ತು ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೊಂತ ಬೇಯಿಸ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಒಂದು 10ರಿಂದ 12 ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಹಿಂಗೆ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳುವಾಗ ಸ್ಪೂನ್ ಜೊತೆಗೆ ಚಲೋ ತಂಗಿದೆಲ್ಲನೂ ಮೂವ್ ಆಗತೈತ್ರಿ. ಮತ್ತು ಕಡೆಯೊಳಗೆ ಎಲ್ಲನೂ ಸ್ವಲ್ಪನೂ ಅಂಟ್ಕೊಲಾರ್ದಂಗೆ ಸ್ವೀಟ್ ಎಷ್ಟು ಪರ್ಫೆಕ್ಟಾಗಿ ಕಡೆ ಎಲ್ಲನೂ ಬಿಟ್ಕೊಳತೈತ್ರಿ. ಮತ್ತು ನೀವ ನೋಡಿದ್ರಲ್ರಿ, ಒಂದ ಒಂದು ಟೀ ಸ್ಪೂನ್ ಎಣ್ಣೆ ಆಗಲಿ ತುಪ್ಪ ಆಗಲಿ ಮತ್ತು ಫುಡ್ ಕಲರ್ ಆಗಲಿ ಬಳಸಲಾರ್ದ ಈ ಒಂದು ಸ್ವೀಟ್ನ ಎಷ್ಟು ಈಸಿಯಾಗಿ ಮಾಡ್ಕೋಬಹುದು ಅಂತ. ಮನೆಗೆ ಯಾರ ಗೆಸ್ಟ್ ಬಂದಾಗ ಸ್ವೀಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಮನೆ ಒಳಗೆ ಹಾಲು ತುಪ್ಪ ಯಾವುದೂ ಇಲ್ಲ ಅಂತಂದಾಗ ಈ ಒಂದು ಸ್ವೀಟ್ನ ಈಸಿಯಾಗಿ ಮಾಡ್ಕೋರಿ. ಮನೆಗೆ ಬಂದಿರೋ ಗೆಸ್ಟ್ ಅಷ್ಟೇ ಅಲ್ರಿ, ಮನೆ ಒಳಗಿರುವಂಥ ಎಲ್ಲರೂ ಈ ಸ್ವೀಟ್ನ ಇಷ್ಟಪಟ್ಟು ತಿಂತಾರ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ ಕಡೆ ಒಳಗೆ ಹೆಂಗೆ ಈ ಸ್ವೀಟ್ ಎಲ್ಲನೂ ಎಣ್ಣೆ ಬಿಟ್ಕೊಳತೈತಿ ಅಂತ. ನಾವಿಲ್ಲಿ ಹಸಿ ತೆಂಗಿನಕಾಯಿ ಹಾಲು ಬಳಸಿವಲ್ರಿ, ಹಾಗಾಗಿ ಎಲ್ಲನೂ ಎಣ್ಣೆ ಅಂಶ ಬಿಟ್ಕೊಳತ್ರಿ.
ಹಿಂಗೆ ಈ ಮಿಶ್ರಣ ಒಂದು ಸಲ ಗಟ್ಟಿ ಹದಕ್ಕೆ ಬಂತು ಅಂತಂದ್ರೆ ಚಲೋತಂಗೆ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ ಈ sweet ಎಷ್ಟು ಚಲೋ ತಂಗೆ ತಳ ಬಿಟ್ಕೊಳತೈತಿ ಅಂತ. ಹಿಂಗೆ ಈ sweet ಗಟ್ಟಿ ಹದಕ್ಕೆ ಬಂತು ಅಂತಂದ್ರೆ ಗ್ಯಾಸ್ನ ಆಫ್ ಮಾಡ್ಕೋಬೇಕ್ರಿ. ಈಗ ಒಂದು ಸ್ಟೀಲ್ ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡಿವ್ರಿ. ನೀವು ತುಪ್ಪ ಅಥವಾ ಎಣ್ಣೆ ಯಾವುದನ್ನಾದರೂ ಬಳಸ್ಬಹುದ್ರಿ. ಜಸ್ಟ್ ಈ ಸ್ವೀಟ್ನ ಕಟ್ ಮಾಡ್ಕೊಂಡಾಗ ಚಲೋ ತಂಗೆ ಬರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ತುಪ್ಪ ಹಚ್ಕೊಂಡಿವ್ರಿ. ಮತ್ತು ಈಗ ಇದಕ್ಕೆ ನಾವಾಗಲೇ ರೆಡಿ ಮಾಡ್ಕೊಂಡ್ವಲ್ರಿ sweet, ಅದನ್ನೆಲ್ಲನೂ ಹಾಕೊಳತ್ತೀವ್ರಿ. ನೀವು ಬೇಕಾದ್ರೆ ನಿಮ್ಮ ಹತ್ರ ಕೇಕ್ ಟಿನ್ ಇದ್ರೂ ಬಳಸ್ಬಹುದ್ರಿ. ಹಿಂಗೆ sweet ಎಲ್ಲನೂ ಒಂದು ಪ್ಲೇಟಿಗೆ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗೆ ಹಿಂಗೆ ಮ್ಯಾಲೆ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಸೆಟ್ ಮಾಡ್ಕೋರಿ. ಈಗ ಈ sweet ಎಲ್ಲನೂ ಚಲೋ ತಂಗೆ ಆರಿದ ಮೇಲೆ ತಣ್ಣಗಾದ್ಮೇಲೆ ಹಿಂಗೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿವ್ರಿ. ನೀವು ನಿಮಗೆ ಯಾವ ಶೇಪ್ ಒಳಗೆ ಬೇಕೋ ಆ ಶೇಪ್ ಒಳಗೆ ಈ ಸ್ವೀಟ್ನ ಕಟ್ ಮಾಡ್ಕೋಬಹುದ್ರಿ. ಮತ್ತು ನೀವೀಗ ಇಲ್ಲಿ ನೋಡ್ಬೋದ್ರಿ ಈ sweet ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಸಾಫ್ಟಾಗಿ ಬಂದೈತಿ ಅಂತ. ಸ್ವಲ್ಪನೂ ಎಣ್ಣೆ, ತುಪ್ಪ ಮತ್ತು ಕಲರ್, ಹಾಲು ಯಾವುದನ್ನು ಬಳಸಲಾರ್ದ ಎಷ್ಟು ಈಸಿಯಾಗಿ ಈ ಸ್ವೀಟ್ನ ರೆಡಿ ಮಾಡ್ಕೋಬಹುದ್ರಿ. ಮತ್ತು ಈ sweet ಮಾಡಾಕ ಅವಲಕ್ಕಿ, ಬೆಲ್ಲ, ಹಸಿ ತೆಂಗಿನಕಾಯಿ ಬಳಸಿರೋದ್ರಿಂದ ಹೆಲ್ದಿಯಾಗಿನೂ ಇರ್ತೈತ್ರಿ. ಮನೆ ಒಳಗೆ ಸಣ್ಣ ಹುಡುಗರಿದ್ರೆ ಅವರಿಗೂ ಈ ಸ್ವೀಟ್ನ ಮಾಡಿಕೊಡ್ರಿ. ಈ sweet recipe ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಮನೆ ಒಳಗೆ ತಪ್ಪಲಾರ್ದ ಒಂದ್ಸಲ ಟ್ರೈ ಮಾಡಿರಿ. ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿನ ನೀವು ಮನೆ ಒಳಗೆ ಮಾಡಿದ್ರಿ ಅಂತಂದ್ರೆ ಸಣ್ಣ ಹುಡುಗರು ಅಷ್ಟೇ ಅಲ್ರಿ, ದೊಡ್ಡವರು ಇಷ್ಟಪಟ್ಟು ತಿಂತಾರ್ರಿ. ಒಂದು sweet ಹೆಲ್ದಿಯಾಗಿ, ಟೇಸ್ಟಿಯಾಗಿ ಮತ್ತು ಅಷ್ಟು ಸಾಫ್ಟಾಗಿನೂ ಇರ್ತೈತ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಅಷ್ಟೇ ಅಲ್ರಿ, ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.